ಭೈರವ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣದಲ್ಲಿ ನಡೆದ ಬಿಜೆಪಿ ವಿಜಯೋತ್ಸವದಲ್ಲಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿದರು. ನಂತರ ಬಿಜೆಪಿ ತಾಲೂಕಾಧ್ಯಕ್ಷರಾದ ದೇವರಾಜ್ ನಾಗಣ್ಣ ಅವರು ಮಾತನಾಡಿ, ಕಳೆದ 10 ವರ್ಷಗಳಿಂದ ದೆಹಲಿ ಗದ್ದುಗೆ ಹಿಡಿದ ಆಮ್ ಆದ್ಮಿ ಪಕ್ಷದ ಸರ್ಕಾರ ಹಗರಣಗಳಿಂದ ಬೇಸತ್ತ ಜನ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಪಕ್ಷಕ್ಕೆ ಮತ ಹಾಕುವ ಮೂಲಕ ದೇಶದ ಕೀರ್ತಿಯನ್ನು ಪ್ರಪಂಚದಾದ್ಯಂತ ಹರಡಿದ ಫಲವಾಗಿ 27 ವರ್ಷ ಬಳಿಕ ಬಿಜೆಪಿ ಬಹುಮತ ಬಂದಿದೆ ಎಂದರು. ಮತ್ತು ಕರ್ನಾಟಕದಲ್ಲಿ ಮುಂಬರುವ ಎಲ್ಲ ರೀತಿಯ ಚುನಾವಣೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹುಮ್ಮಸ್ಸು ತಂದಿದ್ದಂತಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಬಿಜೆಪಿ ಮುಖಂಡರಾದ ಶಂಭಣ್ಣ ಗುಳಪ್ಪನವರು, ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷವು ಖಾತೆ ತೆರೆಯದೆ ಹೀನಾಯ ಸೋಲು ಅನುಭವಿಸುವ ಮೂಲಕ ದೇಶದ ಕಾಂಗ್ರೆಸ್ಗೆ ನೆಲೆ ಇಲ್ಲದಂತಾಗಿದೆ ಎಂದು ಮಾತನಾಡಿದರು. ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಗಣೇಶ್ ವೇಣಕ್ಕನವರ್, ರಾಘವೇಂದ್ರ ಹರವಿಶೆಟ್ರ್, ವೀರನಗೌಡ ಯಡ್ಚಿ, ಬಸವರಾಜ್ ಆಡಿನವರ್, ವೀರನಗೌಡ ಮಕ್ರಿ, ಸಿದ್ದು ಸಾವಕ್ನವರ್, ಚಂದ್ರಶೇಖರ್ ಜಾಡರ್, ಶ್ರೀನಿವಾಸ್ ಬೈರೋಜಿಯವರ್, ಮಾಲ್ತೇಶ್ ಚಳ್ಳಕೆರೆ, ಪ್ರಶಾಂತ್ ದ್ಯಾವಕ್ಳವರ್, ಮನೋಜ್ ಗೋಣೆಪ್ಪನವರ್, ರವಿ ಹದಡೇರ್, ಮಂಜು ತಳವಾರ್, ಗಣೇಶ್ ಅಡ್ಮನಿ, ಪ್ರಕಾಶ್ ಕೊರ್ವರ್, ಸಿದ್ದು ಹಲಗೇರಿ, ಲೋಹಿತ್ ಮುದಿಯಪ್ಪನವರ್, ಬಸಣ್ಣ ಬಾಗೋಡಿ ಮುಂತಾದವರು ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.
ದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ 70 ಸ್ಥಾನಗಳಲ್ಲಿ 48 ಸ್ಥಾನಗಳನ್ನು ಇವತ್ತು ಗೆಲ್ಲುವುದರ ಮೂಲಕ ಒಂದು ಐತಿಹಾಸಿಕ ಗೆಲುವನ್ನು ದೆಹಲಿ ವಿಧಾನಸಭೆಯಲ್ಲಿ ಮಾಡಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಗೆಲುವು ಮತ್ತು ಮುಖಂಡರ ಗೆಲುವು ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರ ಸಮರ್ಥ ನಾಯಕತ್ವ ಮತ್ತು ಸದೃಢ ಭಾರತದ ಕನಸಿನ ಮುನ್ನುಡಿಯಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಭಾರತ ದೇಶವನ್ನು ಬೆಂಬಲಿಸಬೇಕು ಅಂತೇಳಿ ಸುಮಾರು 27 ವರ್ಷಗಳ ನಂತರ ಡೆಲ್ಲಿ ಗದ್ದುಗೆಯನ್ನ ಭಾರತೀಯ ಜನತಾ ಪಕ್ಷ ಹಿಡಿದಿದೆ. ಇವತ್ತು ಕಾಂಗ್ರೆಸ್ ಕೇವಲ ಒಂದು ಸೀಟನ್ನು ತೆಗೆದುಕೊಳ್ಳದೆ ಶೂನ್ಯ ಸಂಪಾದನೆ ಮಾಡಿ ಇವತ್ತು ಭ್ರಷ್ಟಾಚಾರದಿಂದ ಮತ್ತು ಬೀದಿ ಭಾಗ್ಯಗಳ ಮೂಲಕ ಇಡೀ ದೇಶದಲ್ಲಿ ಮನೆ ಮಾತಾಗಿತ್ತು. ಬೀದಿ ಭಾಗ್ಯಗಳನ್ನ ಘೋಷಣೆ ಮಾಡಿತು. ಆದರೆ ಡೆಲ್ಲಿ ಜನ ವಿದ್ಯಾವಂತರು, ಪ್ರಬುದ್ಧರಿರುವುದರಿಂದ ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿಯ ಪಥದಲ್ಲಿ ಇವತ್ತು ಕಳೆದ 10 ವರ್ಷಗಳಲ್ಲಿ ಕೇಜ್ರಿವಾಲ್ ಸರ್ಕಾರವನ್ನ ಕಿತ್ತೊಗೆದು ಭಾರತೀಯ ಜನತಾ ಪಕ್ಷವನ್ನ ಇವತ್ತು ಬೆಂಬಲಿಸಿದ್ದಾರೆ. ಅದಕ್ಕಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಮುಖಂಡರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ.